ವೀರಕೇಸರಿ ಬಳಗ ರಿಜಿಸ್ಟರ್ಡ್ ಬಾಯಾರು ಪೆರುವೋಡಿಯಲ್ಲಿ ಸಾಮೂಹಿಕ ಶ್ರೀ ಶನೈಶ್ಚರ ಪೂಜೆ ಹಾಗೂ ವೀರಕೇಸರಿಯ ನೂತನ ಕಟ್ಟಡ ಉದ್ಘಾಟನೆಯು ತಾರೀಕು 23-11-2024ನೇ ಶನಿವಾರದಂದು ಧಾರ್ಮಿಕ ಮತ್ತು ಸಭಾ ಕಾರ್ಯಕ್ರಮದೊಂದಿಗೆ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಮಹಾಗಣಪತಿ ಹೋಮ, ವೀರಕೇಸರಿ ಬಳಗದ ನೂತನ ಕಟ್ಟಡ ಉದ್ಘಾಟನೆ, ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಸಾಮೂಹಿಕ ಶ್ರೀ ಶನೈಶ್ಚರ ಪೂಜೆ, ಭಜನೆ, ಮಹಾಪೂಜೆ, ಧಾರ್ಮಿಕ ಸಭೆ ನಡೆಯಿತು. ದೈವನರ್ತಕರು ಮತ್ತು ಇಂಜಿನಿಯರ್, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ರವೀಶ್ ಪಡುಮೂಲೆಯವರು ಧಾರ್ಮಿಕ ಭಾಷಣ ಮಾಡಿದರು. ವೇದಿಕೆಯಲ್ಲಿ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ರಾಜೇಶ್ ನಾಯ್ಕ್ ಉಳಿಪ್ಪಾಡಿ ವಿಟ್ಲ, ದುರ್ಗಾಂಬ ಉದ್ಯಮಿಯಾದ ಶ್ರೀ ರಮೇಶ್ ವರಪಾದೆಯವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಹಿರಿಯ ಯಕ್ಷಗಾನ ಕಲಾವಿದ ಶ್ರೀ ರಘುನಾಥ್ ಶೆಟ್ಟಿ ಕುಳ್ಯಾರು ಮತ್ತು ಶ್ರೀ ಜಿ ವಸಂತ್ ಪಂಡಿತ್ ಗುಂಪೆ, ಶ್ರೀ ಶ್ರೀಧರ್ ಮಲ್ಲಿ ಪೆರೋಡಿ, ಬಿಸಿ ರೋಡ್, ಪೈವಳಿಕೆ ಗ್ರಾಮ ಪಂಚಾಯತ್ನ 6ನೇ ವಾರ್ಡ್ ಸದಸ್ಯೆ ಶ್ರೀಮತಿ ಕಮಲಾಪಿ ಪೆರುವೋಡಿಯವರ ಗೌರವ ಉಪಸ್ಥಿತಿಯಲ್ಲಿ ಜರುಗಿತು. ರಾತ್ರಿ 7ಕ್ಕೆ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ಕೃಪಾಪೋಷಿತ ದಶಾವತಾರ ಯಕ್ಷಗಾನ ಮಂಡಳಿ ಮುಲ್ಕಿಯವರಿಂದ ಭಂಡಾರ ಚಾವಡಿ ಅನ್ನುವ tulu ಯಕ್ಷಗಾನ ಪ್ರದರ್ಶನಗೊಂಡಿತು.